ಸರ್, ತಾವು ಜೆ ಎನ್ ಯು ಅನ್ನಂಥ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಓದಿರುವವರು. ಅಲ್ಲಿ ವಿಶೇಷವಾಗಿ ಭಾಳ ಗುಣಮಟ್ಟದ ಶಿಕ್ಷಣ ದೊರೀತಾ ಇದ್ದಂಥ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳು ಬಾಬಾ ಸಾಹೇಬ್ರನ್ನ ಹೇಗೆ ಅರ್ಥ ಮಾಡಿಕೊಂಡಿದ್ರು ಅನ್ನೋ ಕಾನ್ಸೆಪ್ಟದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಎಂಬುದರ ಕುರಿತು ಏನಾದರೂ ಮಾತಾಡಲು ಸಾಧ್ಯ ಇದೆಯಾ ಸರ್?
ಶ್ರೀಕೃಷ್ಣವರೇ, ಈಗ ಹಿಂದುಳಿದ ವರ್ಗದವರಿಗೆ ವರ್ಗಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೆಲ್ಲ ಕೊಡುಗೆ ನೀಡಿದ್ದಾರೆ ಅಂತ ಇದು ಒಂದು ದೊಡ್ಡ ಇತಿಹಾಸ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯುವಕರಾಗಿದ್ದಾಗಲಿಂದ ಒಬ್ಬ ವಿದ್ಯಾವಂತರಾಗಿ ಅವರು ಇರ್ತಕ್ಕಂಥ ವಿದ್ಯಾವಂತರಾಗಿ ಒಬ್ಬ ರಾಷ್ಟ್ರ ನಾಯಕರಾಗಿ ಅವರು ಬ ಬೆಳೀಲಿಕ್ಕೆ ಅತ್ಯಂತ ಮಹನೀಯರು, ಅದರಲ್ಲೂ ಹಿಂದುಳಿದ ವರ್ಗದ ನಾಯಕರು ಸಹಾಯ ಮಾಡಿದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಕೊಲ್ಲಾಪುರ ಪ್ರಾಂತ್ಯದ ಛತ್ರಪತಿ ಶಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಾರ್ಚ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಹಿಂದುಳಿದ ವರ್ಗಗಳ ಸಮ್ಮೇಳನದಲ್ಲಿ ಮಹಾರಾಷ್ಟ್ರದ ಮಾನ್ಗಾಂವ್ ಅಂತ ಒಂದು ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪರಿಚಯ ಮಾಡಿಕೊಡ್ತಾರೆ. ಹೇಗೆ ಅಂತಂತಂದರೆ, ಕೊಲ್ಲಾಪುರದ ಮಹಾಜನಗಳೇ, ಇಷ್ಟು ವರ್ಷಗಳ ಕಾಲ ನಾನು ನಮ್ಮ ಪ್ರಾಂತ್ಯದಲ್ಲಿ ಇತಿಮಿತಿಗಳೊಡನೆ ಸಾಮಾಜಿಕ ಪರಿವರ್ತನೆ ಚಳವಳಿಯನ್ನು ನಡೆಸ್ತಾ ಇದ್ದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಅಮೇರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಮಾಡಿ ಪಿ ಎಚ್ ಡಿ ಪದವಿಯನ್ನು ಪಡ್ಕೊಂಡು ಬಂದಿದ್ದಾರೆ. ಈ ರಾಷ್ಟ್ರ ಮಟ್ಟದಲ್ಲಿ ಈ ಸಾಮಾಜಿಕ ಪರಿವರ್ತನಾ ಚಳವಳಿಯನ್ನು ಮುನ್ನಡೆಸುವಂಥ ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯ ಡಾಕ್ಟರ್ ಅಂಬೇಡ್ಕರ್ ಅವರಿಗಿದೆ. ನೀವೆಲ್ಲರೂ ಅವರಿಗೆ ಸಹಾಯ ಮಾಡಬೇಕು ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿರ್ತಕ್ಕಂಥ ಅಗಾಧವಾದ ಬುದ್ಧಿವಂತಿಕೆ ಮತ್ತು ಈ ಪ್ರಪಂಚದ ಜ್ಞಾನ ಮತ್ತು ಈ ಪ್ರಪಂಚದಲ್ಲಿ ಎಷ್ಟು ದೇಶಗಳಿದ್ದಾವೋ, ಎಷ್ಟು ಸಮಾಜ ಕಲ್ಚರು ಇದ್ದಾವೋ, ಆ ಎಲ್ಲ ವಿಚಾರಗಳನ್ನು ಅರಿತಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರನ್ನ ಜೊತೆಗೆ ಕೂಡಿಕೊಂಡು ಎಲ್ಲರನ್ನ ಜೊತೆಗೆ ತಗೊಂಡೋಗ್ಬೇಕು, ಎಲ್ಲರನ್ನ ಸಮ ಇವು ಏನು ನಾವು ಐಕ್ಯತೆ ಮತ್ತು ಸಮಗ್ರತೆ, ನಮ್ಮ ಭಾರತದ ಸಂವಿಧಾನದ ಪ್ರಸ್ತಾವನೆ ಏನು ಹೇಳುತ್ತೆ, ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸ್ಥಾಪನೆ ಮಾಡಬೇಕು. ಒಟ್ಟಾರೆಯಾಗಿ ನಮಗೇನು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ನಮಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಹೋದರತೆಯಿಂದ ಬದುಕಿ ಬಾಳಿ ನಾವು ನಾವೆಲ್ಲರೂ ಸೇರಿ, ಕೇವಲ S C S T O B ಸಿಗಳೆಲ್ಲ, ಎಲ್ಲ ಸಮುದಾಯಗಳು ಸೇರಿ ಈ ದೇಶವನ್ನು ದೇಶದಲ್ಲಿ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಬಹಳ ವಿಶೇಷವಾಗಿ ಆಗ ಡಿಪ್ರೆಸ್ ಕ್ಲಾಸಸ್, ಶೋಷಿತ ಸಮುದಾಯದವರು ಅಂತೇಳಿ ಸಾವಿರದ ಒಂಬೈನೂರ ಐವತ್ತಕ್ಕೂ ಮೊದಲು, ನಮ್ಮ ಸಂವಿಧಾನ ಜಾರಿ ಬರೋದಕ್ಕೂ ಮೊದಲು ಶೋಷಿತ ಸಮುದಾಯ, ದಲಿತರನ್ನು ಶೋಷಿತ ಸಮುದಾಯದವರು ಅಂತ ಕರೀತಾಯಿದ್ರು. ಆದರೆ ಉಳಿದ ಶೂದ್ರ ಸಮುದಾಯಗಳನ್ನು, ಅಫ್ಕೋರ್ಸ್ ಹಿಂದುಳಿದ ವರ್ಗಗಳನ್ನು ಶೂದ್ರ ಸಮುದಾಯ ಅಂತ ಕರೀತಾಯಿದ್ರು. ಶೂದ್ರಾಸ್ ಅಂಡ್ ಅತಿ ಶೂದ್ರಾಸ್ ಅಂತ.
ಚಾತುರ್ವರ್ಣ ಕಾನ್ಸೆಪ್ಟ್.
ಚಾತುರ್ಣ ಕಾನ್ಸೆಪ್ಟಲ್ಲಿ ಶೂದ್ರರು ಇದ್ದರು. ಹಿಂದುಳಿದ ವರ್ಗದವರನ್ನು ಶೂದ್ರರು ಅಂತ ಕರೆದ್ರೆ, ಅಸ್ಪೃಶ್ಯ ಸಮುದಾಯಗಳನ್ನು ಶೋಷಿತ ಸಮುದಾಯದಗಳು ಅಥವಾ ಅತಿ ಶೂದ್ರರು ಅಂತ ಕರೀತಾಯಿದ್ರು. ಆದರೆ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೂದ್ರರನ್ನು ಸಂವಿಧಾನದಲ್ಲಿ ಹಿಂದುಳಿದ ವರ್ಗಗಳು, ಜಾತಿಗಳು ಅಂತ ಕರೆದ್ರು. ಮತ್ತು ಶೋಷಿತ ಸಮುದಾಯದವರನ್ನು ಶೆಡ್ಯೂಲ್ ಕಾಸ್ಟ್ ಅಂತ ಮತ್ತು ಶೆಡ್ಯೂಲ್ ಟ್ರೈಬ್ಸಲ್ಲಿ ಗುರುತಿಸಿದ್ರು. ಈಗ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ತೆರಡು ಮೂವತ್ತೆರಡನೇ ಇಸ್ವಿ ತನಕ ನಡೆದಂಥ ಲಂಡನ್ನಲ್ಲಿ ನಡೆದಂಥ ಮೂರು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಎಸ್ ಸಿ ಎಸ್ ಟಿಗಳಿಗಲ್ಲದೆ ಎಲ್ಲ ಸಮುದಾಯಗಳಿಗೆ ಸವಲತ್ತುಗಳನ್ನು ಕೇಳಿದ್ದಾರೆ. ಯಾವ ಯಾವ ಸವಲತ್ತು ಸಮುದಾಯಗಳು ಸಂವಿಧಾನಾತ್ಮಕ ಸವಲತ್ತುಗಳನ್ನು ಪಡ್ಕೊಂಡಿಲ್ವೋ ಸಾವಿರಾರು ವರ್ಷಗಳಿಂದ, ಉದಾಹರಣೆಗೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸೌತ್ ಬರೋ ಸಮಿತಿ ನಮ್ಮ ದೇಶಕ್ಕೆ ಬರುತ್ತೆ. ಬಂದಾಗ ಆ ಸಮಿತಿ ಬರೋದು ಯಾಕೆ ಅಂತಂದರೆ, ಸಾವಿರದ ಒಂಬೈನೂರ ಒಂಬತ್ತರ ಮಾರ್ಲೆ ಮಿಂಟೋ ಸುಧಾರಣೆಗಳು ಯಾವ ಎಷ್ಟರ ಮಟ್ಟಿಗೆ ಇಲ್ಲಿ ಜಾರಿಯಾಗಿದ್ದಾವೆ ಅನ್ನೋದನ್ನು ಅಧ್ಯಯನ ಮಾಡಲಿಕ್ಕೆ ಸೌತ್ ಬರೋ ಕಮಿಟಿ ನಮ್ಮ ದೇಶಕ್ಕೆ ಬರೋದು. ಆ ಕಮಿಟಿಯ ಮುಂದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಈ ದೇಶದಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವು ಬೇಡಿಕೆಗಳನ್ನು ಇಡ್ತಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಎಲ್ಲರಿಗೂ ಓಟು, ಸಾರ್ವತ್ರಿಕ ಮತದಾನ ಪದ್ಧತಿಯನ್ನು ಜಾರಿ ಮಾಡಬೇಕು. ಯಾವ ಸಮುದಾಯಗಳಿಗೆ ರಾಜಕೀಯ ಪ್ರಾತಿನಿಧ್ಯ ಇಲ್ವೋ ಆ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ರಾಜಕೀಯ ಮೀಸಲಾತಿ ಕೊಡಬೇಕು. ಯಾವ ಯಾವ ಸಮುದಾಯಗಳಿಗೆ ವಿದ್ಯಾಭ್ಯಾಸ ಇಲ್ವೋ ಸಾವಿರಾರು ವರ್ಷಗಳಿಂದ ಅವರಿಗೆ ವಿದ್ ಶಿಕ್ಷಣದಲ್ಲಿ ಮೀಸಲಾತಿ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಮೀಸಲಾತಿ ಕೊಡಿ ಶಿಕ್ಷಣದಲ್ಲಿ ಅಂತ ಕೇಳಲಿಲ್ಲ. ಉದಾಹರಣೆಗೆ ಬ್ರಾಹ್ಮಣರನ್ನು ಬಿಟ್ಟರೆ ಬ್ರಾಹ್ಮಣ ಹೆಂಗಸರಿಗೂ ಮತ್ತು ಶೂದ್ರ ಅತಿ ಶೂದ್ರರಿಗೂ ವಿದ್ಯಾಭ್ಯಾಸ ಇರಲಿಲ್ಲ.
ಸಮಾಜವನ್ನು ಗಮನಿಸಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ರಿಸರ್ವೇಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ ಸರ್.
ಅದು ಅಜ್ಞಾನದಿಂದ ಅದು ಆ ರೀತಿಯ ಆರ್ಗ್ಯುಮೆಂಟ್ಸನ್ನು ಮಾಡಿರೋದು ಬಿಟ್ಟರೆ, ಬಟ್ ಹಿಂದುಳಿದ ವರ್ಗದವರಾಗಿರ್ಬೋದು ಮತ್ತು ಸವರ್ಣೀಯರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿಬಿಟ್ರೆ ಬಹುಶಃ ನನಗನ್ಸುತ್ತೆ ದಲಿತರಿಗಿಂತ ಹೆಚ್ಚು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವರನ್ನು ಅಧ್ಯಯನ ಮಾಡಿದವರು ಒಪ್ಕೊಳ್ತಾರೆ ಅಂತ ನನಗೆ ಅನಿಸ್ತಾ ಇದೆ ಶ್ರೀಕೃಷ್ಣ ಅವರೇ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ದೇಶದಲ್ಲಿ ಅವರನ್ನು ವಿಜೃಂಭಣೆಯಿಂದ ಅವರನ್ನು ಮೆರೆಸ್ತಾ ಇರೋರಿಗೂ ಭಾಳಷ್ಟು ಜನ ಬಾಬಾ ಸಾಹೇಬ್ರನ್ನು ಅರ್ಥ ಮಾಡ್ಕೊಂಡಿಲ್ಲ. ಬಾಬಾ ಸಾಹೇಬ್ರನ್ನು ಟೀಕೆ ಮಾಡ್ತಾ ಇರೋರು ಸಹ ಬಾಬಾ ಸಾಹೇಬ್ರನ್ನು ಅಧ್ಯಯನ ಮಾಡ್ತಾಯಿಲ್ಲ. ಬಾಬಾ ಸಾಹೇಬ್ರನ್ನು ಅಧ್ಯಯನ ಮಾಡಿ ಮಾಡಿದ್ರೆ ಬಾಬಾ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಕೊಡುಗೆ ಈ ದೇಶಕ್ಕೆ ಏನು ಅಂತ ನಮಗೆಲ್ರಿಗೂ ಅರ್ಥ ಆಗೋದಕ್ಕೆ ಶುರುವಾಗುತ್ತೆ. ನೋಡಿ, ಉದಾಹರಣೆಗೆ ಶಿಕ್ಷಣದಲ್ಲಿ ಮೀಸಲಾತಿ ಅಂತ ಕೇಳಿದ್ರಲ್ಲ ಸೌತ್ ಬರೋ ಕಮಿಟಿ ಬ್ರಿಟಿಷರಿಗೆ, ಬ್ರಿಟಿಷರ ಮುಂದೆ ಬೇಡಿಕೆ ಇಟ್ಟಿದ್ದೇನು ಅಂತಂದರೆ, ಶೋಷಿತರಿಗೆ ದಲಿತರಿಗೆ ಮಾತ್ರ ಮೀಸಲಾತಿ ಕೊಡಿ ಶಿಕ್ಷಣದಲ್ಲಿ ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಅಂತ ಕೇಳಿಲ್ಲ. ಯಾವ ಯಾವ ಸಮುದಾಯಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಉದ್ಯೋಗದಿಂದ ವಂಚಿತರಾಗಿದ್ದಾರೋ ಸಾವಿರಾರು ವರ್ಷಗಳಿಂದ, ಆ ಸಮುದಾಯಗಳಿಗೆ ಮೀಸಲಾತಿ ಕೊಡಿ. ಆಮೇಲೆ ನೀಚ ಪದ್ಧತಿಗಳು ಇದ್ದಾವೆ, ಸಾಮಾಜಿಕ ಬಹಿಷ್ಕಾರ ಮತ್ತು ಅಸ್ಪೃಶ್ಯತೆ ಆಚರಣೆ, ಅಂಥ ಪದ್ಧತಿಗಳನ್ನು ನಿಷೇಧ ಮಾಡಿ ಮತ್ತು ರಾಜಕೀಯ ಪ್ರಾತಿನಿಧ್ಯ ಕೊಡಿ ಮತ್ತು ಮಂತ್ರಿಮಂಡಲದಲ್ಲಿ ಸ್ಥಾನ ಕೊಡಿ ಅಂತ. ಸೊ ಇದರ ಆಧಾರದ ಮೇಲೇ ಈ ಬೇಡಿಕೆಗಳನ್ನು ಸೈಮನ್ ಆಯೋಗ ನಮ್ಮ ದೇಶಕ್ಕೆ ಬಂದಾಗ ಅದೇ ಆಯ ಇದೇ ಏಳು ಬೇಡಿಕೆಗಳನ್ನು ಸೈಮನ್ ಆಯೋಗದ ಮುಂದೆ ಇಟ್ಟು, ನಂತರ ದುಂಡು ಮೇಜಿನ ಸಮ್ಮೇಳನಗಳಲ್ಲೂ ಸಹ ಇದೇ ಬೇಡಿಕೆಗಳನ್ನು ರಾಮ್ಸೆ ಮೆಕ್ಡೊನಾಲ್ಡ್ ಪ್ರಧಾನಮಂತ್ರಿಯವರ ಮುಂದೆ ಇಟ್ಟು ಆ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಮೂವತ್ತರ ಕೊನೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಕ್ಸಸ್ ಆಗ್ತಾರೆ, ಕನ್ವಿನ್ಸ್ ಮಾಡ್ತಾರೆ. ಗಾಂಧೀಜಿಯವರು ಕನ್ವಿನ್ಸ್ ಆಗದೇ ಇದ್ರೂ ಬ್ರಿಟಿಷರಿಗೆ ಕನ್ವಿನ್ಸ್ ಮಾಡಿದ್ರಿಂದಾಗಿ ಕೊನೆಗೆ ಗಾಂಧೀಜಿಯವರು ಒಪ್ಕೊಳ್ಳೋ ಅಂಥ ಪರಿಸ್ಥಿತಿಗೆ ಬರುತ್ತೆ. ಉದಾಹರಣೆಗೆ ಅವರು ರಾಜಕೀಯ ಮೀಸಲಾತಿ ಕೊಡೋದು ಶೋಷಿತರಿಗೆ ಗಾಂಧೀಜಿಯವರು ಒಪ್ಕೊಳ್ಳದೇ ಇದ್ದಾಗ, ಪ್ರತ್ಯೇಕ ಚುನಾಯಕಗಳನ್ನು ಒಪ್ಪದೇ ಇದ್ದಾಗ ಕೊನೆಗೆ ಅವರು ಉಪವಾಸ ಕುಳಿತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರ ಕಾರಣದಿಂದಾಗಿ ಅನಿವಾರ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾಯಿಂಟ್ ಎಲೆಕ್ಟ್ರೇಟ್ಸನ್ನು, ಜಂಟಿ ಚುನಾಯಕಗಳನ್ನು ಒಪ್ಕೊಳ್ಬೇಕಾಗತ್ತೆ. ಆದಾಗ್ಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾವಿರದ ಒಂಬೈನೂರ ಹದಿನೆಂಟರಿಂದ ಮೂವತ್ತೈದರ ನಿರಂತರ ಹೋರಾಟದಿಂದಾಗಿ ಶೋಷಿತ ಸಮುದಾಯದವರಿಗೆ ಶಿಕ್ಷಣದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಮತ್ತು ಈ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಓಟು ಹಾಕುವ ಹಕ್ಕು, ಅದು ಸಾರ್ವತ್ರಿಕ ಮತದಾನ ಪದ್ಧತಿ ಜಾರಿಯಾಗುತ್ತೆ. ಆಮೇಲೆ ಮುನ್ನೂರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೆಲವು ಇತಿಮಿತಿಗಳಿತ್ತು ದುಂಡು ಮೇಜಿನ ಸಂ ಸಮ್ಮೇಳನದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೂ ಅಲ್ಲ, ಶೋಷಿತ ಸಮುದಾಯದವರ ಪ್ರತಿನಿಧಿಯಾಗಿ ದುಂಡು ಮೇಜಿನ ಸಮ್ಮೇಳನಕ್ಕೆ ಹೋಗಿದ್ದರು. ಬಾಬಾ ಸಾಹೇಬರಿಗೆ ಇತಿಮಿತಿ ಏನು ಅಂತಂತಂದರೆ, ಹಿಂದುಳಿದ ವರ್ಗಗಳ ಪರವಾಗಿ ನಾನೇ ಮಾತಾಡ್ತೀನಿ ಅಂತ ಗಾಂಧೀಜಿಯವರು ಹೇಳಿದ್ರಿಂದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದರ ಬಗ್ಗೆ ಹೆಚ್ಚು ಮಾತಾಡಿ ಹಿಂದುಳಿದ ವರ್ಗಗಳಿಗೆ ಸವಲತ್ತುಗಳನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಸಂವಿಧಾನವನ್ನು ಬರೆಯುವಂಥ ಸಂದರ್ಭದಲ್ಲಿ ಅನುಚ್ಛೇದ ಮುನ್ನೂರ ನಲವತ್ತು, ಈಗ ತುಂಬ ಜನ ಕೇಳ್ತಾರೆ, ಕಾಕಾ ಕಾಲೇಕರ್ ಕಮಿಷನ್ ಅಂತ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಬಂದಂಥ ಕಾಕಾ ಕಾಲೇಕರ್ ಕಮಿಷನ್ನು, ನಂತರ mandalcommission ಬಂದ ಮೇಲೆ ಹಿಂದುಳಿದ ವರ್ಗದವರಿಗೆ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅನ್ನೋದು ಬಂತು.
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದಾಗ ಎಸ್ ಸಿ ಎಸ್ ಟಿಗಳಿಗೆ ರಿಸರ್ವೇಷನ್ ಸಿಕ್ತು. ಅದೇ ಸಂದರ್ಭದಲ್ಲಿ ಒ ಬಿ ಸಿಗಳಿಗೂ ಮೀಸಲಾತಿಯನ್ನು ಕೊಡಿಸ್ಬೋದಾಗಿತ್ತಲ್ಲ ಅಂತ ಭಾಳಷ್ಟು ಮಂದಿ ನಮ್ಮನ್ನು ಪ್ರಶ್ನೆ ಕೇಳಿದ್ದಾರೆ. ಆ್ಯಕ್ಚುಲಿ ಸಾವಿರದ ಒಂಬೈನೂರ ಐವತ್ತರ ಅಷ್ಟೊತ್ತಿಗೆ ಎಸ್ ಸಿ ಎಸ್ ಟಿಗಳ ಸೆನ್ಸಸ್ ಆಗಿತ್ತು, ಆದರೆ ಒ ಬಿ ಸಿಗಳ ಸೆನ್ಸಸ್ ಆಗಿರಲಿಲ್ಲ. ಒ ಬಿ ಸಿಗಳ ಸೆನ್ಸಸ್ ಆಗದೆ, ಜನಗಣತಿ ಆಗದೇ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಟ್ಟರೆ ಮುಂದುವರೆದವರು ಭಾಳ ಈಸಿಯಾಗಿ ಸರ್ಟಿಫಿಕೇಟ್ಗಳನ್ನು ತಗೋಬೋದು. ಉದಾಹರಣೆಗೆ ಈ ಕಾಲಘಟ್ಟದಲ್ಲಿ ಸರ್ಟಿಫಿಕೇಟ್ ಫೇಕ್ ಸರ್ಟಿಫಿಕೇಟ್ಗಳನ್ನು ಸವರ್ಣೀಯರು ತಗೊಳ್ತಾರೆ ಅಂತ ಹೇಳಿದ್ರೆ, ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆನೇಕಲ್ಲಲ್ಲಿ ಒಂದೇ ಒಂದು ತಾಲೂಕಲ್ಲಿ ಇಪ್ಪತ್ತು ಸಾವಿರ ಸರ್ಟಿಫಿಕೇಟ್ಗಳು ರಿಜೆಕ್ಟ್ ಆಗಿದ್ದಾವೆ ಫೇಕ್ ಅಂತ. ಎಲ್ಲ ಸವರ್ಣೀಯರು ಎಸ್ ಸಿ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಈಗ ದುಂಬಾಲು ಬೀಳ್ತಾ ಇದ್ದಾರೆ. ಈಗ ಎಷ್ಟು ತಾಲೂಕು ಇದ್ದಾವೆ, ತಾಲೂಕುಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ, ಎಷ್ಟು ನೂರ ಎಪ್ಪತ್ತೈದು ತಾಲೂಕು ಮತ್ತು ಅದನ್ನು ಇನ್ನೂರ ನಲ್ವತ್ತ್ಮೂರು ತಾಲೂಕು ಮಾಡಬೇಕು ಅಂತ ಸರ್ಕಾರ ಏನು ಮಾತಾಡ್ತಾ ಇತ್ತು. ಈ ಇಷ್ಟು ಒಂದೇ ಒಂದು ತಾಲೂಕಲ್ಲಿ ಎಕ್ಸಾಂಪಲ್ ಆನೇಕಲ್ ತಾಲೂಕಲ್ಲಿ ಇಪ್ಪತ್ತು ಸಾವಿರ, ಒಂದೇ ತಾಲೂಕಿನಲ್ಲಿ ಇಪ್ಪತ್ತು ಸಾವಿರ ಫೇಕ್ ಸರ್ಟಿಫಿಕೇಟ್ಗಳನ್ನು ಸವರ್ಣೀಯರು ಅಪ್ಲೈ ಮಾಡಿದ್ದಾರೆ, ಅವು ಎಲ್ಲವೂ ರಿಜೆಕ್ಟ್ ಆಗಿದೆ. ಸೊ ಆ ಎಲ್ಲ ಕಾಲಘಟ್ಟದಲ್ಲೂ ಈ ರೀತಿ ಫೇಕ್ ಆಗ್ತವೆ ಅನ್ನೋ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರೆಕ್ಟಾಗಿ ಸೆನ್ಸಸ್ ಆಗಬೇಕು, ಹಿಂದುಳಿದ ವರ್ಗದವರು ಯಾರು ಅಂತ. ಅದು ಸೆನ್ಸಸ್ ಆಗದೇ ಇದ್ದರೆ ಮುಂದುವರೆದವರು ಹಿಂದುಳಿದ ವರ್ಗದವರು ನಾವು ಅಂತೇಳಿ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಏನೇನೂ ಕಷ್ಟ ಆಗೋದಿಲ್ಲ. ಆದ್ದರಿಂದ ಸೆನ್ಸಸ್ ಆಗಬೇಕು. ಸೆನ್ಸಸ್ ಆದ ನಂತರ ಅನುಚ್ಛೇದ ಮುನ್ನೂರ ನಲವತ್ತರಲ್ಲಿ ಮುನ್ನೂರ ನಲವತ್ತರ ಪ್ರಕಾರ ಕೇಂದ್ರ ಸರ್ಕಾರ ರಾಷ್ಟ್ರಪತಿಗಳ ಅಧ್ಯಕ್ಷತೆಯಲ್ಲಿ ಸುಪರ್ದಿಯಲ್ಲಿ ಅವರ ಸೂಪರ್ವೈಸಲ್ಲಿ ಬ್ಯಾಕ್ವರ್ಡ್ ಕಮಿಷನ್ ಅನ್ನು ರಚನೆ ಮಾಡಬೇಕು. ಆ ಕಮಿಷನ್ನು ರಾಷ್ಟ್ರಮಟ್ಟದ ಒಂದು ಕಮಿಷನ್ನು ಯಾರ್ಯಾರು ಹಿಂದುಳಿದಿದ್ದಾರೆ ಅಂಥೇಳಿ ಸೆನ್ಸಸ್ ಮಾಡಬೇಕು, ಜನಗಣತಿ ಮಾಡಬೇಕು. ಆ ಜನಗಣತಿ ಆಧಾರದ ಮೇಲೆ ಆ ಆ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡಬೇಕು ಅಂಥೇಳಿ ಮಾಡಿದ್ದರ ಪರಿಣಾಮದಿಂದಾಗಿ mandalcommission ರಿಪೋರ್ಟು ಜಾರಿ ಆಗಬೇಕು. ಆ ಸಂದರ್ಭದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಕೊಡಬೇಕು ಅಂತ, ರಾಜಕೀಯ ಮೀಸಲಾತಿಯನ್ನೂ ಕೊಡಬೇಕು ಹಿಂದುಳಿದ ವರ್ಗದವರಿಗೆ ಅಂಥೇಳಿ mandalcommission ಹೇಳಿದೆ. ದುರದೃಷ್ಟವತ್ ರಾಜಕೀಯ ಮೀಸಲಾತಿ ಜಾರಿಯಾಗಲಿಲ್ಲ mandalcommission ರಿಪೋರ್ಟ್ ನಂತರ. ಇಪ್ಪತ್ತೇಳು ಪರ್ಸೆಂಟು ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತು ಅಂದರೆ ಎಲ್ ಪಿ ಜಿಯನ್ನು ಪ್ರೈವೇಟೈಸೇಷನನ್ನು ಜಾರಿ ಮಾಡ್ತು. ಅಂದರೆ ಪ್ರೈವೇಟೈಸೇಷನ್ ಜಾರಿ ಮಾಡಿದ್ದು ಹೇಗಾಯಿತು ಅಂತಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದುಳಿದ ವರ್ಗದವರಿಗೆ ಅನುಚ್ಛೇದ ಮುನ್ನೂರ ನಲವತ್ತರಲ್ಲಿ ರಿಸರ್ವೇಷನ್ ಕೊಡಬೇಕು ಅಂತೇಳಿ ಅದನ್ನು ಒಂದು ಫೌಂಡೇಶನ್ ಆಗಿ ಮಾಡಿದ್ರು, ಅಡಿಪಾಯವಾಗಿ ಮಾಡಿದರೂ ಸಹ ಕಾಂಗ್ರೆಸ್ ಸರ್ಕಾರ ಪ್ರೈವೇಟೈಸೇಷನನ್ನು ತಂದು ಮೀಸಲಾತಿ ಒಂದು ಇರ್ರಿವೆಲೆಂಟಾಗಿ ಮಾಡಿಬಿಡ್ತು. ಅದಿದ್ದರೂ ಸಹ ಈಗ ಎಷ್ಟೋ ರಾಜ್ಯಗಳಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗಳಲ್ಲಿ S C S T O B ಸಿಗಳಿಗೆ reservation ಇದೆ.
ಸೊ ರಿಸರ್ವೇಷನ್ನು ಪಂಚಾಯತಿಗಳಲ್ಲೂ ಒ ಬಿ ಸಿ ರಿಸರ್ವೇಷನ್ ಇರಬೇಕು ಮತ್ತು ಮಹಿಳೆಯರಿಗೆ ರಿಸರ್ವೇಷನ್ ಇರಬೇಕು. ಇವೆಲ್ಲವೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಉದಾಹರಣೆಗೆ doctor doctor C S Dwarakanath sir, ಹಿರಿಯ ಹೈಕೋರ್ಟ್ ವಕೀಲರು, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಧ್ಯಯನ ಮಾಡ್ಕೊಂಡಿದ್ದಾರೆ.
ಅಂದ್ರೆ Baba Saheb
ಆದ್ದರಿಂದ ಅವರು ಬಾಬಾ ಸಾಹೇಬರನ್ನು ಯಾವ ಬಾಬಾ ಸಾಹೇಬ್ರ ಬಗ್ಗೆ ಯಾವಾಗಲೂ ಮಾತಾಡ್ತಾರೆ, ಅವರ ಕೊಡುಗೆಗಳನ್ನು ಮಾತಾಡ್ತಾರೆ. ಹಾಗೆಯೇ ಬಹಳಷ್ಟು ಮಂದಿ ಇದ್ದಾರೆ. ಆದರೆ ಹಿಂದುಳಿದ ವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಧ್ಯಯನ ಮಾಡ್ಕೊಳ್ತಾ ಮಾಡ್ಕೊಳ್ಳದೆ ಇರೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದುಳಿದ ವರ್ಗದವರಿಗೆ ಏನೇನು ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ ಅಂತ ಅನಿಸುತ್ತೆ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಹಿಂದೂಗಳು ನನ್ನ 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 ಕೆಲಸಗಳನ್ನು ಅವರು ಒಪ್ಕೊಳ್ತಾರೆ ಮತ್ತು ನಾನು ಮಾಡಿದ್ದು ಸರಿ ಅಂತ ಹೇಳ್ತಾರೆ ಅಂತ ಈ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಸರ್, ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದುಳಿದ ವರ್ಗಗಳಿಗೆ ಭಾರತ ಸಂವಿಧಾನದ ವಿಧಿ ಮುನ್ನೂರ ನಲವತ್ತನ್ನು ಹೊರತುಪಡಿಸಿದ್ರೆ ಬೇರೆ ಏನು ಮಾಡಿಲ್ವಾ?
ಇಲ್ಲ, ಬಹಳಷ್ಟು ಕಾರ್ಯಕ್ರಮಗಳನ್ನು ರೂಪಿಸ್ಬೋದು ಸರ್ಕಾರ. ಈ ಉದಾಹರಣೆಗೆ ಯಾವ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇರ್ತಕ್ಕಂಥ ಉದಾಹರಣೆಗೆ ಅನುಚ್ಛೇದ ಹದಿನೈದು ಅನುಚ್ಛೇದ ಅನುಚ್ಛೇದ ಹದಿನೈದು ಫಿಫ್ಟೀನ್ ಕ್ಲಾಸ್ ಫೋರಲ್ಲಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು ಅದು ಯಾವುದೇ ಆಗಿರ್ಬೋದು, ಅದರ ಆಧಾರದ ಮೇಲೇ ಈಗ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇದೆ. ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಹದಿನೇಳು ಪರ್ಸೆಂಟು ಎಸ್ ಸಿಗಳಿಗೆ, ಏಳು ಪರ್ಸೆಂಟ್ ಎಸ್ ಟಿಗಳಿಗೆ, ಒಟ್ಟಾರೆಯಾಗಿ ಇಪ್ಪತ್ತ್ನಾಲ್ಕು ಪರ್ಸೆಂಟು. ಆದರೆ ಹಿಂದುಳಿದ ವರ್ಗದವರಿಗೆ ಮೂವತ್ತೆರಡು ಪರ್ಸೆಂಟ್ ಇದೆ ಕರ್ನಾಟಕದಲ್ಲಿ. ತಮಿಳುನಾಡಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ ಇದೆ. ಹದಿನೆಂಟು ಪರ್ಸೆಂಟು ಎಸ್ ಸಿ, ಒಂದು ಪರ್ಸೆಂಟ್ ಎಸ್ ಟಿ. ಅರವತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಹೋದರೆ ಇನ್ನು ಉಳಿದ ಐವತ್ತು ಪರ್ಸೆಂಟ್ ಮೀಸಲಾತಿ ಹಿಂದುಳಿದ ವರ್ಗದವರಿಗಿದೆ. ಅದು ಯಾವ ಆಧಾರದ ಮೇಲೆ ಕೊಟ್ಟಿರೋದಂದರೆ ಅನುಚ್ಛೇದ ಹದಿನೈದು ನಾಲ್ಕು, ಅನುಚ್ಛೇದ ಹದಿನಾರು ನಾಲ್ಕು. ಅನು ಹದಿನೈದು ನಾಲ್ಕು ಶಿಕ್ಷಣದಲ್ಲಿ ಮೀಸಲಾತಿ, ಹದಿನಾರು ನಾಲ್ಕು ಉದ್ಯೋಗದಲ್ಲಿ ಮೀಸಲಾತಿ. ಯಾವ ಆಧಾರದ ಮೇಲೆ ಕೊಟ್ಟಿರೋದು ಅಂತಂದರೆ ಯಾವ ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದ್ದಾವೋ ಅದರ ಆಧಾರದ ಮೇಲೆ ಎಸ್ ಸಿ ಎಸ್ ಟಿಗಳಿಗೂ ರಿಸರ್ವೇಷನ್ ಸಿಕ್ಕಿದೆ, ಅದರ ಆಧಾರದ ಮೇಲೆ ಒ ಬಿ ಸಿಗಳಿಗೂ ರಿಸರ್ವೇಷನ್ ಸಿಕ್ಕಿದೆ.
ಅಂದ್ರೆ ಸರ್, ಸಾಮಾನ್ಯವಾಗಿ ಎಸ್ ಸಿ ಎಸ್ ಟಿಗಳಿಗೆ ಭಾರತದ ಸಂವಿಧಾನ ಜಾರಿಗೆ ಬಂದ ವರ್ಷದಿಂದ ಸಿಕ್ಕಿದೆ, ಒ ಬಿ ಸಿಗಳಿಗೆ ಬಿ ಪಿ mandalcommission ನಂತರ ಸಿಕ್ಕಿದೆ.
ಹೌದು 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 ಅದನ್ನು ಮೊದಲೇ ಮಾಡಬೇಕಿತ್ತು, ಆದರೆ ಭಾಳ ತಡವಾಗಿ ನಮ್ಮ ಕೇಂದ್ರ ಸರ್ಕಾರಗಳು ಆ ಕೆಲಸವನ್ನು ಮಾಡಿದವು.
ಹಾಂ ಸರ್.
ಆದರೆ ಇನ್ನೊಂದು ಸಮಸ್ಯೆ ಏನಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ ರಿಸರ್ವೇಷನನ್ನು ಪಡ್ಕೊಳ್ಳೋದು ಸಂವಿಧಾನಾತ್ಮಕ ಹಕ್ಕು ಅಂತ ಹೇಳಿದೆ. ಆದರೆ ನಮ್ಮನ್ನು ಆಳಿರ್ತಕ್ಕಂಥ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಮೀಸಲಾತಿಯನ್ನು ಯಥಾವತ್ತಾಗಿ ಜಾರಿ ಮಾಡಿಲ್ಲ. ಆ ಕಾರಣದಿಂದ ಬ್ಯಾಕ್ಲಾಗ್ ಪೋಸ್ಟ್ಗಳು ತುಂಬ ಹಾಗೆ ಉಳಿದಿದೆ. ಉದಾಹರಣೆಗೆ ಹನುಮಂತಪ್ಪ ಕಮಿಷನ್ನು ಹೇಳಿತ್ತು ನಮಗೆ, ಇಪ್ಪತ್ತೇಳು ಪರ್ಸೆಂಟು ಒ ಬಿ ಸಿಗಳ ರಿಸರ್ವೇಷನಲ್ಲಿ ಜಾರಿಯಾಗಿರೋದು ಐದೇ ಪರ್ಸೆಂಟು. ಎಸ್ ಸಿ ಎಸ್ ಟಿಗಳಿಗಿಂತ ಹೋಲಿಕೆ, ಎಸ್ ಸಿ ಎಸ್ ಟಿಗಳಿಗೆ ಹೋಲಿಕೆ ಮಾಡಿದ್ರೆ ಹೆಚ್ಚು ಅನ್ಯಾಯ ಆಗಿರೋದು ಒ ಬಿ ಸಿಗಳಿಗೆ. ಒ ಬಿ ಸಿಗಳು ಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೆ, ಆದರೆ ಅವರಿಗೆ ಜಾರಿ ಮಾಡಿರ್ತಕ್ಕಂಥದ್ದು ಭಾಳ ಕಡಿಮೆ. ಸೊ ಆ ನಿಟ್ಟಿನಲ್ಲಿ ಒ ಬಿ ಸಿಗಳು ಎಚ್ಚೆತ್ತುಕೊಳ್ಬೇಕಾಗಿದೆ, ಅದೊಂದು ಚಳುವಳಿಯಾಗಿ ರೂಪುಗೊಳ್ಬೇಕಾಗಿದೆ.